ಮಾತೆರೆಗಳ ಉಡಲ್ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡೊಂಜಿ ವಿಡಿಯೋಗು ನಿಕ್ಲೆನ ಮಾತೆರೆಲ್ಲ ಆತ್ಮೀಯ ವಾಯಿನಂಚಿನ ಸ್ವಾಗತ ಮಲ್ತೊಂದ್ಲ. ಇನಿ ನಮ್ಮ ಈ ವಿಡಿಯೋಡು ತೆರಿಯೋನ್ಗ ಶೇರ್ ಮಾರ್ಕೆಟ್ದ ಬಗ್ಗೆ, ಅಂಚನೆ ಇನಿ ಶೇರ್ ಮಾರ್ಕೆಟ್ ಎಂಚುಂಡು, ಅಂಚನೆ ಕೋಡೆ ಎನ್ಕ್ ಏತ್ ಲಾಸ್ ಆತಂಡು, ಅಂಚನೆ ಇನಿ ಎನ್ನ ಪೋರ್ಟ್ಫೋಲಿಯೋ ಎಂಚುಂಡು, ಒಂದಿನ ಪೂರ ಈ ವಿಡಿಯೋಡು ತೆರಿಯೋನಂಚಿನ ಪ್ರಯತ್ನ ಮಲ್ಪಗ. ವಿಡಿಯೋನು ಶುರು ಮಲ್ಪನ ಹಿಡಿದು ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕನ್ ಕ್ಲಿಕ್ ಮಲ್ಪಲೆ. ಅಂಚಂಡ ಇನ್ನಿತ ಈ ವಿಡಿಯೋನು ಶುರು ಮಲ್ಪಗ. ಇತ್ತೆ ನಿಫ್ಟಿ ತುವರೆ ಪೋಂಡುಂದಂಡ ಐವತ್ತ ಎಡ್ಮ ಪಾಯಿಂಟ್ ಮೈನಸ್ ಉಂಡು. ಸೆನ್ಸೆಕ್ಸ್ ತುವರೆ ಪೋಂಡುಂದಂಡ ಇರ್ನೂತ್ತ ಪದ್ನಾಜು ಪಾಯಿಂಟ್ ಮೈನಸ್ ಉಂಡು. ನಿಫ್ಟಿ ಬ್ಯಾಂಕ್ ತುವರೆ ಪೋಂಡುಂದಂಡ ಅಜಿಪ ಪಾಯಿಂಟ್ ಮೈನಸ್ ಉಂಡು. ನಿಫ್ಟಿ ಫೈನಾನ್ಸ್ ಸರ್ವಿಸ್ ತುವರೆ ಪೋಪುಂಡಂಡ ಪದಿನೇಳು ಪಾಯಿಂಟ್ ಮೈನಸ್ ಉಂಡು. ದಯಪಂಡಂದ್ರೆ ಇತ್ತ ಮಾರ್ಕೆಟ್ ಒಂಜಿ ತಿಂಗಳು ನಿಂಚೆ ಕಂಟಿನ್ಯೂ ಮೈನಸ್ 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 ಬರೊಂದು ಆಲ್ಮೋಸ್ಟ್ ಪತ್ತು ಪರ್ಸೆಂಟ್ ಮಾರ್ಕೆಟ್ ಕ್ರ್ಯಾಶ್ ಆತಂಡು. ಕೋಡೆಲ ಪತ್ತು ಪರ್ಸೆಂಟ್ ಟೋಟಲ್ ಒಂಜಿ ತಿಂಗಳು ನಿಂಚಿ ಪತ್ತು ಪರ್ಸೆಂಟ್ ಮಾರ್ಕೆಟ್ ಕ್ರ್ಯಾಶ್ ಆತಂಡು. ಈ ಸಂದರ್ಭಡು ಮಾರ್ಕೆಟ್ನು ಬುಡ್ದು ಬಲಿಪುನ ಅತ್ತು ಮಾರ್ಕೆಟಿಗೆ ಎಂಟ್ರಿ ಆಪುನ ಪನ್ಪುನಂಚಿನ ವಿಚಾರ ಮಸ್ತ್ ಜನ ಇಪ್ಪುಂಡು. ನಿಜವಾದ ಪನ್ಪುನಂಡ ಒಂದು ನಮಕ್ ಕರೆಕ್ಟ್ ಟೈಮು ಮಾರ್ಕೆಟಿಗೆ ಏರು ಮಾತ ಶೇರ್ ಮಾರ್ಕೆಟಿಗೆ ಹೂಡಿಕೆ ಮಲ್ಪೊಡುಂದು ಕಾತೊಂದುಲ್ಲರ ಏಪ ಎಡ್ಡೆ ದಿನ ತಿಕ್ಕೊಂಡು ಒಂದು ನಿಕ್ಲೇನ ಎಡ್ಡೆ ದಿನ. ಆಂಡ ಕಂಪನಿದ ಬಗ್ಗೆ ಸ್ಟಡಿ ಮಲ್ತೊಂದು ತೆರಿಯೊಂದು ಕಲ್ತೊಂದು ಹೂಡಿಕೆ ಮಲ್ಪುಲೆ. ಒಟ್ರಾಸಿ ಮಾರ್ಕೆಟ್ ಕ್ರ್ಯಾಶ್ ಆತನ ಪಂಡದು ಒವ್ವೇ ಒಂಜಿ ಕಂಪನಿಗೆ ಪೋದು ಹೂಡಿಕೆ ಮಲ್ಪರತ್ತು. ನಮ್ಮ ಕಂಪನಿನ ಸ್ಟಡಿ ಮಲ್ತೊಂದು ತೆರಿಯೊಂದು ನಿಕ್ಲು ಒಂಜಿ ವೇಳೆ ಮಸ್ತ್ ಜನ ಶೇರ್ ಮಾರ್ಕೆಟ್ದ ಬಗ್ಗೆ ವೀಡಿಯೋ ತೂವೊಂದುಲ್ಲಾರು, ನಿಕ್ಲಿಗೆ ಒಂಚೂರು ಅನುಭವ ಆತಂಡು. ಅಂಚಂದಂಡ ಎಂಕ್ಲು ಶೇರ್ ಮಾರ್ಕೆಟ್ಗೆ ಏಪ ಎಂಟ್ರಿ ಆಪುನಂದು ಎನ್ನೊಂದುಲ್ಲಾರಂದಂಡ ಒಂದು ನಿಕ್ಲಿಗೆ ಪರ್ಫೆಕ್ಟ್ ಟೈಮು ಶೇರ್ ಮಾರ್ಕೆಟ್ಗೆ ಎಂಟ್ರಿ ಆಪುನ ಟೈಮು. ಅಂಚನೆ ಏರ್ನ ಪೋರ್ಟ್ಫೋಲಿಯೋ ಪೂರ ಲಾಸ್ಡ್ ತೊಯ್ಪೋದುಂಡ ನಿಕುಲು ಮಾರ್ಕೆಟ್ನ ಸ್ಟಡಿ ಮಲ್ದರ ನಿಕುಲು ಹೂಡಿಕೆ ಮಲ್ತನಂಚಿನ ಕಂಪನಿದ ಮಿತ್ತು ನಿಕ್ಲಿಗೆ ಗ್ರೋತ್ ಆಪುಂಡು. ಸ್ಟಡಿ ಮಲ್ತೊಂದು ಬೊಕ್ಕೊರಿಯನ ವೀಡಿಯೋನು ತೂದತ್ತು ನಿಕ್ಲೆನ ಸ್ವಂತ ನಿರ್ಧಾರಡು ನಿಕುಲು ಈ ಕಂಪನಿಗೆ ಹೂಡಿಕೆ ಮಲ್ತಾರಂದಂಡ ಇತ್ತೆ ನಿಕ್ಲೆಗ್ ಮೈನಸ್ ತೋಜೊಂದುಂಡ ಒಂದು ಕರೆಕ್ಟ್ ಟೈಮು ಮಾರ್ಕೆಟ್ಗೆ ನನಾತು ದುಡ್ಡು ಪಾಡುನಂಚಿನ. ಅಂಚಂದು ಲಾನು ಮಲ್ತೊಂದತ್ತು ನಿಕ್ಲೆನ ಸ್ವಂತ ದುಡ್ಡು ಇತ್ತು ಮಾತ್ರ ಮಾರ್ಕೆಟ್ಗೆ ಹೂಡಿಕೆ ಮಲ್ಪಲೆ. ದಾಯಪಣಂದ್ರೆ ಈ ಮಾರ್ಕೆಟ್ ನಾನು ಏತು ತಿರ್ತು ಬರು ಕೂಡ ಏತು ಮಿತ್ತು ಪೋವು ಪನ್ಪುನ ಏರೆಡ್ದಲ ಪಂಡ್ರೆ ಚಾನ್ಸ್ ಇಜ್ಜಿ, ಪನ್ಪುನಂಚಿನ ಚಾನ್ಸೇ ಇಜ್ಜಿ ಏರೆಗ್ಲ. ನನಾತ್ ಪತ್ತು ಪರ್ಸೆಂಟ್ ಅತ್ತನ ಪದಿನೈದು ಪರ್ಸೆಂಟ್ ಒಂದು ಮೈನಸ್ ಆಪನಾಲೆ ಚಾನ್ಸ್ ಉಂಡು, ಆತ ನನ್ನ ಮುಲ್ತುರ್ದೇ ಒಂದು ಮಾರ್ಕೆಟ್ ಮಿತ್ತು ಪೋಪನಾಲೆ ಚಾನ್ಸಸ್ ಉಂಡು. ಸೊ ಅಂಚಾದ ಮುಲ್ಪ ಇಪ್ಪನಂಚಿನ ಒಂಜೇ ನಿಕ್ಲೆನ ಸ್ಟಡಿ ಸ್ಟಡಿ ಸ್ಟಡಿ. ನಿಕ್ಲೆ ಮಾರ್ಕೆಟ್ಗೆ ದುಡ್ಡು ಮಲ್ಪುನು, ಶೇರ್ ಮಾರ್ಕೆಟ್ಗೆ ದುಡ್ಡು ಪಾಡ್ದು ದುಡ್ಡು ಮಲ್ಪುನು ಒವಂಡಲ ಒಂಜಿ ವಿದ್ಯೆ ಇತ್ತಂದಂಡ ಅವು ಖಾಲಿ ಸ್ಟಡಿ ಮಲ್ತದ ಮಾತ್ರ ಸಾಧ್ಯ. ಏರ್ನಲ ವೀಡಿಯೋ ತೂವೊಂದು ನಿಕ್ಲು ಹೂಡಿಕೆ ಮಲ್ಪೊಡ್ಚಿ, ನಿಕ್ಲೆನ ಸ್ವಂತ ನಿರ್ಧಾರಡು ಸ್ಟಡಿ ಮಲ್ತೊಂದು ಹೂಡಿಕೆ ಮಲ್ಪಲಿ. ದಯ ಪಡೆದಂಡ ಮಸ್ತ್ ಜನ ಇತ್ತ ಪನ್ಪೇರು ಈ ಪೊರ್ತುಡು ನಮ್ಮ ನಮ್ಮ ಇತ್ತನ ಶೇರ್ನ ಸೇಲ್ ಮಲ್ಪುಗ ಕುಡೊಂಜಿ ಪದಿನೈದು ಪರ್ಸೆಂಟ್ ಬೂರ್ನಾಗ ನಮ್ಮ ಕೂಡ ಎಂಟ್ರಿ ಹಾಕ ಆಡ ಪದಿನೈದು ಪರ್ಸೆಂಟ್ ಬೂರುಂಡಾ ಪಂಡ ಗೊತ್ತಿಜ್ಜಿ. ಮುಲ್ಪಡ್ದಿತ್ತೆ ಎಲ್ಲೇನೆ ಮಾರ್ಕೆಟ್ ಮಿತ್ತು ಪೋಪುನ ಚಾನ್ಸಸ್ಲ ಉಂಡು. ಒಂಜಿ ವೇಳೆ ನಿಕುಲು ಮಾರಿಯರ್ ಮಾರನೆತ್ತ ಮಣದನಿಯ ಮಾರ್ಕೆಟ್ ಮಿತ್ತು ಪೋಂಡುಂದಂಡ ಮಸ್ತ್ ಜನ ಅಂಚಿನ ತಪ್ಪು ಮಲ್ಪೇರು. ಒಂದು ತಪ್ಪು ಮಲ್ಪುನ ಏರು ಬಿಗಿನರ್ ಪೊಸ ಪೊಸತ್ ಏರ್ ಶೇರ್ ಮಾರ್ಕೆಟ್ದ ಬಗ್ಗೆ ಏರಿಗೆ ಗೊತ್ತಿಜ್ಜ ಏರ್ನ ಪಾತೆರಕ್ಕೆಂದು ಶೇರ್ ಮಾರ್ಕೆಟ್ ಹೂಡಿಕೆ ಮಲ್ದೇರ ಆಕ್ಲು ಮಾತ್ರ ಇಂಚಿನ ತಪ್ಪು ಮಲ್ಪುನ ಅಂಚಿನ. ಒಂಜಿ ವೇಳೆ ಶೇರ್ ಮಾರ್ಕೆಟ್ದ ಬಗ್ಗೆ ಕಲ್ತೊಂದು ತೆರಿಯೊಂದು ಏರು ಹೂಡಿಕೆ ಮಲ್ದೇರ, ಲಾಂಗ್ ಟರ್ಮ್ಗೆ ಏರು ಹೂಡಿಕೆ ಮಲ್ದೇರ, ಆಕ್ಲೆನ ಮೈಂಡ್ ಸೆಟ್ ಫಸ್ಟಿಗೆ ಅಕ್ಲು ಲಾಕ್ ಮಲ್ತಿಪ್ಪಿರಿ. ಬೂರಾಡು ಮಾರ್ಕೆಟ್ ಮಿತ್ತು ಪಾಡು ಎಂಕುಲು ಎಂಕ್ಲೆನ ಶೇರ್ನ ಈತ್ ಪರ್ಸೆಂಟ್ ಎಂಕ್ಲೆಗ್ ತಿಕ್ಕಂದೆ ಎಂಕುಲು ಮಾರುಜ ಶೇರ್ ಮಾರ್ಕೆಟ್. ಸೊ ಅಂಚಂದಂಡ ಇನಿ ಮಾರ್ಕೆಟ್ ಎನ್ನ ಪೋರ್ಟ್ಫೋಲಿಯೋ ಎಂಚೊಂಡು ಉಂದೆನ್ನ ತೆರಿಯೋನ್ಗ. ತುಲೆ ಇನಿ ಮಾರ್ಕೆಟ್ ತೂಪುಂಡಂಡ ಪದಿನೆನ್ಮ ಪರ್ಸೆಂಟ್ ಮೈನಸ್ಡ್ ಪೋಂದುಂಡು. ಪದಿನೆನ್ಮ ಪದಿನೇಳು ಪದಿನೆನ್ಮ ಪದ್ರೊಂಬ ಮೈನಸ್ಡ್ ಪೋವೊಂದು ಉಂಡು. ದಯಪಡಂಡ ಇತ್ತೆ ಕಾಂಡೆ ಸೊ ಮಾರ್ಕೆಟ್ ಸ್ಟಾರ್ಟ್ ಆದ್ ಒಂಜಿ ಗಂಟೆ ಆಯ್ನ ಹತ್ರೆ ಯಾನು ವೀಡಿಯೋ ಮಲ್ಪನ ಅಂಚಿನ ಪೊರ್ತುಡು. ಸೊ ಅಂಚದು ಇತ್ತೆ ಪದಿನೆನ್ಮ ಪದಿನೇಳು ಪದಿನೆನ್ಮದ ನಡುಟು ಮಾರ್ಕೆಟ್ ಮೈನಸ್ಡ್ ಪೋವೊಂದು ಉಂಡು. ಅಂಚಂದು ಒಂದು ಬೊಕ್ಕಲ ಇನಿಲ ಮೈನಸ್ ಡೇ ಬರ್ಪುನ ಚಾನ್ಸಸ್ ಉಂಡು. ಅಂಚಂದು ಕೋಡಿ ಏತ್ ಎನ್ಕ್ ಮೈನಸ್ ಬತ್ತಂಡು ಯಾನ್ ಕಾಂಡೆ ಏತ್ ಮೈನಸ್ ಬೈದನ ಒಂಜಿ ಕಾಂಡೆದ ವೀಡಿಯೋ ಪಾಡ್ದಿತ್ತೆ, ಯಾನ್ ಅಪ್ಲೋಡ್ ಮಲ್ಪನಗ ಲೇಟ್ ಆತಂಡು. ಸೊ ಕಾಂಡೆದ ವೀಡಿಯೋ ಪಾಡ್ದಿತ್ತೆ. ಆಂಡ ಬಯ್ಯಾನಗ ಎನ್ಕ್ ಮೈನಸ್ ಏತಾಂಡ್ ಪಂಡಂಡ ಕೋಡೆ ಎನ್ಕ್ ಟೋಟಲ್ ನಲ್ಪತ್ತ ಎಡ್ಮ ಸಾವಿರ ಮುಟ್ಟ ಮೈನಸ್ ಆತಂಡು. ನಿಕುಲಿತ್ತೆ ತೂವೊಂದುಲ್ಲರು ಕೋಡೆ ಯಾನ್ ಸ್ಕ್ರೀನ್ ರೆಕಾರ್ಡ್ ಮಲ್ತಿತ್ತೆ ಕತ್ತಲೆಗ್ ಬಯ್ಯಾನಗ ಮಾರ್ಕೆಟ್ ಕ್ಲೋಸ್ ಆಪುನ ಹಿಡ್ದು ಒಂಚೂರು ದುಂಬು ಯಾನ್ ಸ್ಕ್ರೀನ್ ರೆಕಾರ್ಡ್ ಮಲ್ತಿತ್ತೆ. ನಲ್ಪತ್ತ ಆಜಿ ಸಾವಿರನು ಮುಲ್ಪ ಕ್ರಾಸ್ ಆವೊಂದುಂಡು. ಆಂಡ ಐದು ಬೊಕ್ಕಲ ನಲ್ಪತ್ತೆನ್ಮ ಸಾವಿರ ಮುಟ್ಟ ಎನ್ಕ್ ಖಾಲಿ ಕೋಡೆ ಒಂಜೇ ದಿನೊಟ್ಟು ಮೈನಸ್ ಆತಂಡು. ನಿಕುಲಿತ್ತ ಮೂಲು ತೂವೊಂದುಲ್ಲರು ನಲ್ಪತ್ತ ಆಜಿ ಸಾವಿರ ಉಂಡು. ಒಂದು ಮಾರ್ಕೆಟ್ ಕ್ಲೋಸ್ ಆವರೆ ಒಂತೆ ದುಂಬು ಯಾನು ವೀಡಿಯೋ ಮಲ್ದನ ಅಂಚಿನ ನಲ್ಪತ್ತೈನಕ್ಕೆ ಪೋಂಡು. ಐದಕ್ಕೆ ಫೈನಲಿ ಆನಾಗ ಒಂದು ನಲ್ಪತ್ತ ಎಡ್ಮ ಸಾವಿರ ಮೈನಸ್ ಕೋಡೆ ಒಂಜೇ ದಿನೊಟು ಆತಂಡು. ತುಲೆ ಲಾಸ್ಟ್ಗೆ ಯಾನು ಸ್ಕ್ರೀನ್ ರೆಕಾರ್ಡ್ ಮಲ್ತಿತ್ತೆ. ಸ್ಕ್ರೀನ್ ರೆಕಾರ್ಡ್ ನಲ್ಪತ್ತ ಎಣ್ಮ ಸಾವಿರದ ಮುನ್ನೂತ್ತ ಎನ್ಪತ್ತ ಏಳು ರೂಪಾಯಿ ಮಾರ್ಕೆಟ್ ಕ್ಲೋಸ್ ಆನಾಗ ಎನ್ಕ್ ಲಾಸ್ ಆತನ ಅಂಚಿನ ಕೋಡೆ ಒಂಜೇ ದಿನೊಟು. ಅಂಚಂದು ಯಾನು ಇತ್ತೆಲ ಟೆನ್ಷನ್ ಉಲ್ಲೇನಾ ಈಚಿ ಇತ್ತೆಲ ಟೆನ್ಷನ್ ಈಚಿ ದಾಯ ಪಂಡಂಡ ಎನ್ನ ಏತು ಎನ್ಕ್ ಇದ ಮುಟ್ಟ ಲಾಭ ತಿಕ್ಕಂಡ ಹಿಡಿದು ಮೈನಸ್ ಬತ್ತಂಡಲ ಎನ್ಕ್ ಖುಷಿಯೇ. ದಾಯ ಪಂಡಂಡ ನನೊಂಜಿ ದಿನ ಮಾರ್ಕೆಟ್ ಏಪಂದು ಗೊತ್ತಿಜ್ಜಿ, ಒಂಜಿ ದಿನ ಮಾರ್ಕೆಟ್ ಕೂಡ ಮಿತ್ತು ಪೋಪುನಂಚಿನ ಚಾನ್ಸಸ್ ಉಂಡು. ಆ ಪೊರ್ತುಡು ಎನ್ಕ್ ಏತ್ ಮೈನಸ್ ಆತಂಡ ಐದು ಡಬಲ್ ನನ್ನ ಪ್ಲಸ್ ಒಂದು ಬನ್ನಗ ತುಲಿ ಇತ್ತೆ ನಲ್ಪತ್ತೆನ್ಮ ಸಾವಿರ ನಮಕ್ ಮೈನಸ್ ಅಂತ ತೊಯ್ಪೊಂದುಂಡು.
ಅವೇ ಪ್ಲಸ್ ಆವೊಂದು ಬರ್ಪುನಂಚಿನ ಪೊರ್ತುಡು ಐವ ಸಾವಿರ ಅಜಿಪ ಸಾವಿರಲ ಪ್ಲಸ್ ಆವೊಂದು ಬರ್ಪುನ ಚಾನ್ಸಸ್ ಉಪ್ಪುಂಡು. ಸೊ ಇಂಚಿತ್ನ ಮಸ್ತ್ ಸಾರಿ ಎಂಕುಲು ತೂತ ಶೇರ್ ಮಾರ್ಕೆಟ್ಗೆ ಬತ್ತಿ ಬೊಕ್ಕ ಇಂಚಿನ ಮಸ್ತ್ ಸಾರಿ ತೂತ. ಸೊ ಅಂಚಾದ್ ಯಾನ್ ಕುಡೊಂಜಿ ಎನ್ನ ಐನು ವರ್ಷ ದುಂಬುದ ಎನ್ನೊಂಜಿ ಪೋರ್ಟ್ಫೋಲಿಯೋ ಉಂಡು. ಸೊ ಅವೆಲ್ಲ ಯಾನ್ ನೆಕ್ಸ್ಟ್ ವೀಡಿಯೋ ನಿಕ್ಲೆಗ್ ತೆರಿಪಾಬೆ ಅವು ಏತ್ ಪ್ಲಸ್ ಆತುಂಡು. ದಾಯೆ ಪಂಡ ಐನು ವರ್ಷದಿಂಚ ಯಾನ್ ಐಕ್ ಹೂಡಿಕೆ ಮಲ್ಜಿ ಆಂಡ ಕೋಡೆದ ದಿನ ಯಾನ್ ಐಕ್ ಒಂಜಿ ಹೂಡಿಕೆ ಮಲ್ತಿತ್ತೆ. ದಾಯೆ ಪಂಡ ಎವರೇಜ್ ಮಲ್ಪುನಂಚಿನ ಕಾರಣ ನೋಡಿ ಎನ್ಕ್ ಒಂಜಿ ಕಂಪನಿ ನಲ್ಪ ಪರ್ಸೆಂಟ್ ಎನ್ಕ್ ಲಾಸ್ ಕೊರೊಂದಿತ್ತು, ನಲ್ಪ ಪರ್ಸೆಂಟ್. ಸೊ ಐನ್ ಯಾನ್ ಕುಡಾತ್ ಐಕ್ ಶೇರ್ನ ಬೈ ಮಲ್ತದು ಐನ್ ಎವರೇಜ್ ಮಲ್ಪುನಂಚಿನ ಪ್ರಯತ್ನ ಮಲ್ತೆ. ಸೊ ಎನ್ಕ್ ಅವು ನಲ್ಪ ಪರ್ಸೆಂಟ್ ಹಿಡ್ದು ಇತ್ತೆ ಏತ್ ಎನ್ಕ್ ರಿಟರ್ನ್ ಮೈನಸ್ ಆತುಂಡು ಎವರೇಜ್ ಮಲ್ಪುನಂಚಿನ ಪೊರ್ತುಡು ಏತ್ ಯಾನ್ ಎವರೇಜ್ ಮಲ್ತೆ ಅವು ಕಂಪನಿ ಐತ ಬಗೆಲ ತೆರಿಪವನಂಚಿನ ಪ್ರಯತ್ನನು ನೆಕ್ಸ್ಟ್ ವೀಡಿಯೋಡು ಮಲ್ಪೆ. ಸೊ ಅಂಚಾದ ವೀಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ. ಅಂಚನೆ ಏರ್ ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಕುಡೊಂಜಿ ವೀಡಿಯೋ ತಿಕ್ಕಗ ಅದು ಮಟ್ಟ ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. ಜೈ ಭಾರತ್, ಜೈ ಕರ್ನಾಟಕ, ಜೈ ತುಳುನಾಡು.